ಅದು 15 ವರ್ಷಗಳ ಹಿಂದಷ್ಟೇ ಕಟ್ಟಿದ್ದ ಶಾಲೆಯ ಕೊಠಡಿ. ಬಣ್ಣದಿಂದ ಕಟ್ಟಡ ಏನೋ ಹೊಸದ್ರಂತೆ ಕಾಣಿಸುತ್ತೆ, ಆದ್ರೆ ಮಕ್ಕಳು ಮಾತ್ರ ಬಯಲಲ್ಲೇ ಪಾಠ ಕೇಳ್ತಿದ್ದಾರೆ. ಅದರಲ್ಲೂ ಮಳೆಗಾಲ ಬಂತಂದ್ರೆ ಅವರಿಗೆ ಎಲ್ಲಿಲ್ಲದ ಭಯ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ನಮ್ಮ ಶಾಲೆ ತುಂಬ ಸೋರುತ್ತಿದೆ.
ಕಳಪೆ ಕಾಮಗಾರಿ ಮಾಡಿದ್ರಿಂದ ಸೋರಾಟ ಮತ್ತು ದುರಸ್ತಿ ಬರೋಕ್ಕೆ ಕಾರಣ ಆಯಿತು.
ಉದುರಿ ಬೀಳ್ತಿರುವ ಸಿಮೆಂಟ್, ಅಸ್ಥಿ ಪಂಜರದಂತೆ ಕಾಣ್ತಿರುವ ಮೇಲ್ಛಾವಣಿ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಆಗಲೋ ಈಗಲೋ ಅನ್ನುತ್ತಿರುವ ಕೊಠಡಿಯಲ್ಲೇ ಪಾಠ ಕೇಳಬೇಕಾದ ಸ್ಥಿತಿ ಮಕ್ಕಳದ್ದು. ಕಳಪೆ ಕಾಮಗಾರಿ, 15 ವರ್ಷಗಳಲ್ಲೇ ದುಸ್ಥಿತಿ. ಶಾಲೆ ಆವರಣದಲ್ಲೇ ವಿದ್ಯಾರ್ಥಿಗಳಿಗೆ ನಿತ್ಯ ಪಾಠ. Chitradurga ದ ಹಾಯ್ಕಲ್ ಗೊಲ್ಲರಹಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದುಸ್ಥಿತಿ ಇದು. ಶಾಲೆ ಕೊಠಡಿಗಳ ಮೇಲ್ಛಾವಣಿ ಬೀಳೋ ಸ್ಥಿತಿಗೆ ಬಂದಿವೆ. ಇದರಿಂದ ಶಾಲಾ ಆವರಣದಲ್ಲೇ ಪಾಠ ಪ್ರವಚನ ನಡೆಯುತ್ತಿದೆ. 15 ವರ್ಷಗಳ ಹಿಂದಷ್ಟೇ ನಿರ್ಮಾಣವಾಗಿದ್ದ ಕೊಠಡಿಗಳು ಕಳಪೆ ಕಾಮಗಾರಿಯಿಂದ ಈ ಸ್ಥಿತಿ ತಲುಪಿವೆ. ಶಾಲೆಯಲ್ಲಿ 32ಕ್ಕೂ ಹೆಚ್ಚು ಮಕ್ಕಳಿವೆ. 2 ಕೊಠಡಿಗಳ ಪೈಕಿ ಒಂದು ಕೊಠಡಿ ಪರವಾಗಿಲ್ಲ ಎನ್ನುವಂತಿದ್ರೆ ಅಡುಗೆ ಕೋಣೆಯ ಸ್ಥಿತಿಯು ಶೋಚನೀಯವಾಗಿದೆ. ಹೀಗಾಗಿ ಮಕ್ಕಳಿಗೆ ಬಯಲಲ್ಲೇ ಕೂರಿಸಿ ಪಾಠ ಮಾಡ್ತಿದ್ದಾರೆ.
SDMC ಅಧ್ಯಕ್ಷರಾಗಿರ್ತಕ್ಕಂಥ ಚಿತ್ತಪ್ಪನವರು ಈ ಕಾಮಗಾರಿಯನ್ನು ಮಾಡ್ತಾರೆ. ಒಂದಷ್ಟು ಕಳಪೆ ಕಾಮಗಾರಿ ಮಾಡಿದ್ರಿಂದ ಅತಿ ಕಡಿಮೆ ಅವಧಿಯಲ್ಲಿ ಸೋರಾಟ ಮತ್ತು ದುರಸ್ತಿ ಬರೋಕ್ಕೆ ಕಾರಣ ಆಯಿತು ಅನಿಸುತ್ತೆ. ಈ ಪ್ರತಿದಿನ ಮಳೆಗಾಲ ಬಂದಾಗ ನಾವು ಮಳೆ ಹೊರಗಡೆ ಕೂರಿಸಿ, ಜೀವ ಭಯದಿಂದ ಹೊರಗಡೆ ಕೂರಿಸ್ಕೊಂಡು ಪಾಠ ಮಾಡ್ತೀವಿ.
ಇದು ಗೊಲ್ಲರಹಟ್ಟಿ ಶಾಲೆಯ ಸ್ಥಿತಿಯಾದ್ರೆ, ಅತ್ತ ತುಮಕೂರಿನ ಪಾವಗಡ ತಾಲೂಕಿನ ಗುಟ್ಟಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ನೀರಿಲ್ಲದೆ ಪರದಾಡ್ತಿದ್ದಾರೆ. ಜಿಲ್ಲೆಯ ಗಡಿ ಪ್ರದೇಶವಾಗಿರುವ ಈ ಶಾಲೆಯಲ್ಲಿ ಅಡುಗೆ ಹಾಗೂ ಶೌಚಾಲಯಕ್ಕೂ ನೀರಿಲ್ಲದೆ ಸಂಕಷ್ಟ ಎದುರಾಗಿದೆ. ಸಮಸ್ಯೆಗೆ ಪರಿಹಾರ ಕಲ್ಪಿಸಿ ಅಂತ 2 ತಿಂಗಳಿಂದ ಸತತವಾಗಿ ಮನವಿ ಮಾಡ್ತಿದ್ರು ಪಿಡಿಒ ಮಾತ್ರ ಇತ್ತ ಗಮನ ಹರಿಸ್ತಿಲ್ವಂತೆ. ಒಂದ್ ಕಡೆ ಸರ್ಕಾರಿ ಶಾಲೆ ಮುಚ್ಚೋ ಹಂತ ತಲುಪಿದೆ. ಅಂಥದ್ರಲ್ಲಿ ಶಾಲೆಯಲ್ಲಿ ಮಕ್ಕಳಿದ್ರೂ 108 ಸಮಸ್ಯೆ. ಕೂಡಲೇ ಈ ಬಗ್ಗೆ ಶಿಕ್ಷಣ ಇಲಾಖೆ ಎಚ್ಚೆತ್ತು ಈ ಶಾಲೆಗಳಿಗೆ ಮೂಲ ಸೌಕರ್ಯಗಳನ್ನ ಕಲ್ಪಿಸಬೇಕಿದೆ. Chitradurga ದಿಂದ ಬಸವರಾಜ್ ಮುದನೂರ್ ಜೊತೆ ಮಹೇಶ್, TV9 Tumakuru.